ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೇವೆ ನೋಡ್ರಿ. ನಾ ಯಾವ ಥರ ವೀಡಿಯೋ ಬರ್ತಾಯಿದ್ದೀವಿ ನೋಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಪ್ಲೀಸ್ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿರಿ, ನೈಟ್ ಏಳುವರೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಚಿಕನ್ ಮಾಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊದಲಿಗೆ ರೊಟ್ಟಿ, ಜೋಳದ ರೊಟ್ಟಿ ಮಾಡೋಣ ಅಂತ ಈ ಥರ ಜಿಗಿ ದುಕಾನದಲ್ಲಿ ತರ್ಲಿಕ್ಕೆ ತರ್ತೀವಿ, ಆದರೆ ಜಿಗಿ ಇರಲ್ಲ ಸ್ನೇಹಿತರೆ. ಅದ್ರ ಸಲುವಾಗಿ ಈ ಥರ ಜಿಗಿ ಹಾಕ್ಕೊತಾ ಇದ್ದೀನಿ ನೋಡಿರಿ. ಗರಂ ನೀರು ಕಾಯಿಸ್ಬಿಟ್ಟು ಈ ಥರ ಸೇರಿಸ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರ್ತಾವೆ ಸ್ನೇಹಿತರೆ, ಹರಿಯಲ್ಲ. ಅದ್ರ ಸಲುವಾಗಿ ಈ ಥರ ಜಿಗಿ ಹಾಕ್ಕೊತೀನಿ ನೋಡಿರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಕಲಿಸ್ಬಿಟ್ಟು ಈ ಥರ ಚೆನ್ನಾಗಿ ದಬ್ ಈ ಥರ ದಬ್ಬಾಸ್ಬಿಡ್ಬೇಕು ನೋಡಿರಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗರಂ ನೀರು ಎಲ್ಲ ಕಡೆ ಆಗಿಬಿಡ್ಬೇಕದು. ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು, ಗರಂ ಇದೆ ಸ್ನೇಹಿತರೆ, ಕೈಗೆ ಸುಡ್ತಾ ಇತ್ತು. ಈ ಥರ ಒತ್ತಿ ಇಡ್ಬೇಕು ಸ್ನೇಹಿತರೆ. ಇವಾಗ ಒಂದು ಸ್ವಲ್ಪ ತಣ್ಣಗಾಗುವಷ್ಟರಲ್ಲಿ ಈ ಥರ ದಬ್ಬಾಸ್ಬಿಟ್ಟು, ಸುಡ್ತಾಯಿತ್ತು, ಆದರೆ ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿರಿ, ಸುಡ್ತಾ ಇದೆ. ಇವಾಗ ಈ ಕಡೆ ಚಿಕನ್ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಚಿಕನ್ ಮಾಡೋದಕ್ಕೆ ಕೊಬ್ಬರಿ ಸೇರಿಸ್ಕೊಂಡ್ರೆ ಚಿಕನ್ ಟೇಸ್ಟ್ ಆಯ್ತದಲ್ವ.
ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ರೆ ಎಲ್ಲರೂ ಹೇಗೆ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀವಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ.
ಇವಾಗ ಕೊಬ್ಬರಿ ಕಟ್ ಮಾಡಿಬಿಟ್ಟು ಈ ಥರ
ಇವತ್ತು ಏಳು ನೈಟ್ ಏಳುವರೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ.
ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿರಿ.
ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ ನೋಡಿರಿ. ಚಿಕನ್ ಮಾಡ್ತಾಯಿದ್ದೀನಿ. ಚಿಕನ್ ಯಾವ ಥರ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ ಸ್ನೇಹಿತರೆ.
ಈ ಥರ ಚಂದ ಚಂದ
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಜಾಸ್ತಿ ಏನು ಬ್ಲ್ಯಾಕ್ ಆಗಬಾರ್ದು, ಅಷ್ಟೇನು ಜಾಸ್ತಿ ಏನು ವೈಟ್ ಇರಬಾರ್ದು, ಚೆನ್ನಾಗಿ ಮೀಡಿಯಮ್ ಸೈಜ್ ಹುರಿದ್ಕೊಳ್ಬೇಕು.
ಚಿಕನ್ ಮಾಡೋದಕ್ಕೆ ಫಸ್ಟು ಕೊಬ್ಬರಿ ಹುರಿದ್ಕೊಳ್ಳೋಣ ಸ್ನೇಹಿತರೆ. ಈ ಥರ ಎಣ್ಣೆ ಸ್ವಲ್ಪ ಸೇರಿಸ್ಬಿಟ್ಟು ಹುರಿದ್ಕೊಳ್ಬೇಕು.
ಇವಾಗ ಏನೇನು ಬೇಕಂತ ಆಯಿತು, ಇನ್ನೂ ಸ್ವಲ್ಪ ಹುರಿಬೇಕು.
ಇವಾಗ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ.
ಹುರಿಯೋಷ್ಟರಲ್ಲಿ ಏನೇನು ಬೇಕಂತ ತೋರಿಸ್ತೀನಿ.
ಇವಾಗ ನೋಡಿರಿ, ಈರುಳ್ಳಿ
ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟು,
ಮತ್ತು ಬೆಳ್ಳುಳ್ಳಿ ಪೇಸ್ಟು, ಕೊಬ್ಬರಿ ಪೌಡರ್ ಮತ್ತು ಧನಿಯಾ ಪೌಡರ್, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ.
ಕೊಬ್ಬರಿ ಪುಡಿ, ಧನಿಯಾ ಪೌಡರ್, ಟೊಮಾಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಚೆನ್ನಾಗಿ ತೊಳೆದಿಟ್ಟಿರುವಂಥ ಚಿಕನ್.
ಇವಾಗ ಕ್ಲೀನ್ ಮಾಡ್ಕೊಂಡಿರುವಂಥ ಚಿಕನ್ ಇವಾಗ ಕ್ಲೀನ್ ಮಾಡಿಕ್ಕೀನಿ ನೋಡಿರಿ.
ಇವಾಗ ನೋಡಿರಿ, ಗ್ಯಾಸ್ ಆನ್ ಮಾಡಿದ್ದೀನಿ, ಗರಂ ಆಗಿದೆ ಬಗೋನಿ.
ಎಣ್ಣೆ ಇವಾಗ ಬಗೋನಿ ಗರಂ ಆದಮೇಲೆ ಎಣ್ಣೆ ಸೇರಿಸ್ಕೊಳ್ಳೋಣ.
ಇವಾಗ ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಎಣ್ಣೆ ಸೇರಿಸ್ಕೋಬೇಕು.
ಮೂರರಿಂದ ಒಂದು ನಾಲ್ಕು ಸ್ಪೂನು.
ಅಂದರೆ ನಮಗೆ ಯಾವ ಥರ ಊಟ ಮಾಡ್ತೀವಿ ಅಂದರೆ ನಮಗೆ ಎಷ್ಟು ಹತ್ತೋ ಅಷ್ಟು ಸೇರಿಸ್ಕೋಬೇಕು ಸ್ನೇಹಿತರೆ. ಎಣ್ಣೆ ಗರಂ ಆದಮೇಲೆ ಇವಾಗ ಈರುಳ್ಳಿ ಸೇರಿಸ್ಕೋಬೇಕು. ಮೊದಲಿಗೆ ಈ ಸೈಡ್ ನೀರು ಗರಂ ಇಟ್ಕೊಂಡಿನಿ ಸ್ನೇಹಿತರೆ. ಇವಾಗ ಈರುಳ್ಳಿ ಸೇರಿಸ್ಕೋಬೇಕು.
ಇವಾಗ ಎಣ್ಣೆ ಸೇರ್ಸ್ಕೊಂಡು ನೋಡಿರಿ ಸ್ನೇಹಿತರೆ, ಇಷ್ಟು ಜೋಳದ ರೊಟ್ಟಿ ಮಾಡ್ಕೊಂಡೀನಿ ನೋಡಿರಿ.
ನೋಡಿರಿ, ಇಷ್ಟು ರೊಟ್ಟಿ ಮಾಡಿದ್ದೀನಿ, ಜೋಳದ ರೊಟ್ಟಿ ಮಾಡಿದ್ದೀನಿ ನೋಡಿರಿ, ಇಷ್ಟ ಆಗ್ಯಾವ.
ಏಳರಿಂದ ಎಂಟು ರೊಟ್ಟಿ ಆಗಿದ್ದಾವೆ. ಇವಾಗ ಎಣ್ಣೆ ಸೇರಿಸ್ಕೊಂಡಾದ್ಮೇಲೆ
ಇವಾಗ ಈರುಳ್ಳಿ ಸೇರಿಸ್ಕೊಳ್ಳೋಣ.
ಮೊದಲಿಗೆ ಈರುಳ್ಳಿ ಸೇರಿಸ್ಕೊಳ್ಳೋಣ.
ಇದು ಅರ್ಬಿ ತಂದೆ.
ಈರುಳ್ಳಿ ಅಂದರೆ ಈರುಳ್ಳಿ ಚಿಕನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಜಾಸ್ತಿ ಈರುಳ್ಳಿ ಯೂಸ್ ಮಾಡ್ತಾ ಸೇರಿಸ್ಕೊತಾ ಇದ್ದೀನಿ. ಒಬ್ರೊಬ್ಬರು ಈರುಳ್ಳಿ ಕೂಡ ಫ್ರೈ ಮಾಡಿಬಿಟ್ಟು ಅದ್ರ ಪೇಸ್ಟ್ ಹಾಕ್ತಾರೆ. ಆದರೆ ನಾನು ಸ್ವಲ್ಪ ಡಿಫ್ರೆಂಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಅಂದರೆ ಚೆನ್ನಾಗಿ ಕೈ ಆಡಿಸ್ಬೇಕು ಸ್ನೇಹಿತರೆ. ಎಣ್ಣೆ ಗರಂ ಆಗಿಲ್ಲ ಅನ್ಕೋತೀನಿ, ಮೀಡಿಯಮ್ ಗರಂ ಆಗಿದೆ. ಒಂದು ಸ್ವಲ್ಪ ಜಾಸ್ತಿ ಇಟ್ಬಿಡೋಣ ಉರಿ. ಚಿಕನ್ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಬೇಕು ಸ್ನೇಹಿತರೆ. ಅದು ಅಂದರೆ ಇವತ್ತು ಕಟ್ ಮಾಡೀನಿ ಸ್ನೇಹಿತರೆ ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ವೆರೈಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಟೇಸ್ಟ್ ಆಯಿತು ಸ್ನೇಹಿತರೆ, ಭಾಳ ಸಲ ಮಾಡಿದ್ದೀನಿ ನಾನು. ಟೇಸ್ಟ್ ಆಗಿತ್ತು ಅಂದರೆ ಈರುಳ್ಳಿ ಚಿಕನ್ ಅಂತ ಹೇಳ್ಬೋದು. ಇವಾಗ ನೋಡಿರಿ, ಈ ಥರ ಕೈ ಆಡಿಸ್ಬಿಟ್ಟು ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಳ್ಳೋಣ. ಇದು ಬುಡ ಕೂ ಕೂತ್ಬಿಡ್ತು ಸ್ನೇಹಿತರೆ, ಕೈ ಆಡಿಸ್ತಾ ಇರಬೇಕು. ಈ ಥರ ಸ್ಪೂನ್ಲಿಂದ ಸೌಟ್ಲಿಂದ ಈ ಥರ ತಿರುಗಿಸ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ಬಿಟ್ರೂ ಕೂಡ ಬುಡ ಈ ಸೈಡ್ ಈ ಸೈಡ್ ಬುಡ ಹಿಡಿತದೆ ಸ್ನೇಹಿತರೆ. ಇದು ಒಂಥರ ಟೇಸ್ಟ್ ಅಲಾಗ ಆಗ್ಬಿಡ್ತದೆ ಸ್ನೇಹಿತರೆ. ನೀವು ಒಂದು ಸಲ ಒಂದು ಸಲ ಫಾಲೋ ಮಾಡಿ ನೋಡಿ.
ಈ ಥರ ಕೈ ಆಡಿಸ್ತಾ ಇರ್ಬೇಕು ಸ್ನೇಹಿತರೆ. ಉರಿ ಜಾಸ್ತಿ ಮಾಡಿಕೊಂಡ್ರೆ ಬ್ಲಾ ಬುಡ ತಳ ಹಿಡಿತದ್ರಿ ಸ್ನೇಹಿತರೆ. ನೋಡಿರಿ, ಒಂದು ಸ್ವಲ್ಪ ಸ್ವಲ್ಪ ಮಗಳಿಗೆ ಹಿಡಿ ಅಂತ ಹೋಗಿದ್ದೀನಿ ಕಡೆ ನೋಡಿರಿ, ಜಾಸ್ತಿ ಉರಿ ಇಟ್ಬಿಡಿ ಈ ಥರ ಆಗಿದೆ. ಗರಂ ನೀರು ಮಾ ಗರಂ ಮಾಡ್ಕೊಂಡಿದ್ದೀನಲ್ಲ, ಅದು ಸೈಡಿಗೆ ಇಟ್ಬಿಟ್ಟು ಗ್ಯಾಸ್ ಬಂದ್ ಮಾಡಿದ್ದೀನಿ, ಜಾಸ್ತಿ ಗರಂ ಆಗಬಾರ್ದು ಅಂತ. ನೋಡಿರಿ, ಏನಾಗಲ್ಲ, ಕವರ್ ಆಯ್ತು ಸ್ನೇಹಿತರೆ ಟೊಮೊಟೊ ಹಾಕಾದ್ಮೇಲೆ. ಇವಾಗ ಒಂದು ಸ್ವಲ್ಪ ಮೊದಲಿಗೆ ಕೊತ್ತಂಬರಿ ಒಂದು ಸ್ವಲ್ಪ ಅದರಲ್ಲೇ ಉಳಿಸ್ಬಿಡ್ಬೇಕು. ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡಾದ್ಮೇಲೆ ಇವಾಗ ಟೊಮೊಟೊ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಕೊತ್ತಂಬರಿ ಸ್ವಲ್ಪ ಉಳಿಸ್ಬಿಡ್ಬೇಕು ಸ್ನೇಹಿತರೆ, ಏನಕ್ಕಂದರೆ ಲಾಸ್ಟಲ್ಲಿ ಸ್ವಲ್ಪ ಸೇರಿಸ್ಕೊಂಡ್ರೆ ಫ್ಲೇವರ್ ಚಂದ ಚ ಅಂದ್ರೆ ಸ್ಮೆಲ್ ಚಂದ ಬರ್ತದೆ ಫ್ಲೇವರ್ ಅಂದು ಅನ್ ಅಮ್ಮ ಮಾತು ನಂದು. ಇವಾಗ ಟೊಮೊಟೊ ಸೇರಿಸ್ಕೊತೀವಿ ನೋಡಿರಿ. ಇವಾಗ ಒಂದು ಸಾ ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ, ಏನಕ್ಕಂದರೆ ಒಂದು ಸ್ವಲ್ಪ ಜಲ್ದಿ ಫ್ರೈ ಆಗಿಬಿಡ್ತವೆ ಟೊಮೊಟೊ, ಈರುಳ್ಳಿ. ಒಂದು ಸೈಡ್ ಕ್ಯಾಮ್ರಾ ಹಿಡ್ದೀನಿ ಸ್ನೇಹಿತರೆ, ಅದ್ರ ಸಲುವಾಗಿ ಆ ಕಡೆ ಈ ಕಡೆ ಆಗ್ತಾಯಿದೆ ಕ್ಯಾಮ್ರಾ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿರಿ, ಇವಾಗ ಪಕ್ಕಡ್ ಹಿಡಿದ್ಬಿಟ್ಟು ಮಾಡಬೇಕು, ಆದರೆ ಕ್ಯಾಮ್ರಾ ಮಕ್ಳಿಗೆ ಹಿಡಿ ಅಂದರೆ ಸರಿಯಾಗಿ ಹಿಡಿಯಲ್ಲಲ್ವ, ಅದ್ರ ಸಲುವಾಗಿ ನಾನು ಹೇಳಿ ಹಿಡಿದ್ಬಿಟ್ಟು ಒಂದು ಕೈಯಲ್ಲಿ ಕ್ಯಾಮ್ರಾ, ಒಂದು ಕೈಯಲ್ಲಿ ಈ ಥರ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಚಿಕನ್ ಸೇರಿಸ್ಕೊಂಡಿದ್ದೀನಿ. ಇವಾಗ ಇನ್ನೂ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಇವಾಗ ಒಂದು ಚೆನ್ನಾಗಿ ಸೇ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಒಂದು ನಾಲ್ಕರಿಂದ ಐದು ನಿಮಿಷ ಮುಚ್ಚಳ ಮುಚ್ಚಿ ಮುಚ್ಚಿಬಿಡೋಣ ಸ್ನೇಹಿತರೆ. ಇವಾಗ ನೋಡಿರಿ, ಐದು ನಿಮಿಷ ಆಗಿದೆ ನೋಡಿರಿ. ಈ ಥರ ನೀರು ಬಿಟ್ಕೊಂಡಿದೆ ನೋಡಿರಿ ಸ್ನೇಹಿತರೆ. ಇವಾಗ ಒಂದು ಐದು ನಿಮಿಷ ಈ ಥರ ಕೈ ಆಡಿಸಾದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ ಸ್ನೇಹಿತರೆ.
ಅದು ಅರ್ಶಿನ ಸೇರಿಸ್ಕೊಂಡ್ಬಿಟ್ಟು ಡಬ್ಬಿ ಮೇಲ್ಗಡೆ ಇಡ್ತಾಯಿದ್ದೀನಿ, ಸ್ವಲ್ಪ ಲೇಟ್ ಆಗ್ತಾಯಿದೆ ನೋಡಿರಿ. ಇವಾಗ ಇವಾಗ ಚಿಲ್ಲಿ ಪೌಡ್ರ್ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ನಮಗೆ ಎಷ್ಟು ನಾವು ಎಷ್ಟು ಅಂದರೆ ನಮಗೆ ಎಷ್ಟು ತಿಂತೀವೋ ಅಷ್ಟೇ ಸೇರಿಸ್ಕೋಬೇಕು ಸ್ನೇಹಿತರೆ. ಜಾಸ್ತಿ ಏನು ನಾನು ಎಷ್ಟು ಸೇರಿಸ್ತೀನಿ ಅಷ್ಟೇ ಸೇರಿಸ್ಬೇಕಂತೇನಿಲ್ಲ ನೋಡಿರಿ. ಫುಲ್ಲು ಸ್ಪೂನೇನು ಸೇರಿಸ್ಕೊಂಡಿಲ್ಲ ಸ್ನೇಹಿತರೆ, ಅರ್ಧ ಅರ್ಧ ನೋಡಿರಿ. ಈ ಕಡೆ ಅನ್ನ ಆಯ್ತಾಯಿದೆ. ರೊಟ್ಟಿ ಮಾಡಿಕ್ಕೀನಿ ಸ್ನೇಹಿತರೆ. ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡಿದು ಮಾಡ್ತಾಯಿದ್ದೀನಲ್ಲ, ಅದ್ರ ಸಲುವಾಗಿ ಆ ಥರ ಆಯ್ತಾಯಿದೆ ಸ್ನೇಹಿತರೆ. ಪ್ಲೀಸ್ ಅದು ನಾನು ಬುಕ್ ಮಾಡಿದ್ದೀನಿ, ಬರೋಷ್ಟು ತನಕ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೊಬ್ಬರಿ ಪುಡಿ ಮತ್ತು ಧನಿಯಾ ಪೌಡ್ರ್ ಸ್ನೇಹಿತರೆ. ಇವಾಗ ಕಾ ಧನಿಯಾ ಪೌಡ್ರ್ ಸೇರಿಸ್ಕೊಳ್ಳೋಣ. ಧನಿಯಾ ಪೌಡರ್ ಮತ್ತು ಕೊಬ್ಬರಿ ಎರಡೂ ಒಂದೇ ಸಲ ಸೇರಿಸ್ಕೊಂಡ್ರು ನಡೀತದೆ ಸ್ನೇಹಿತರೆ. ಆದರೆ ನಾನು ಒಂದೇ ಸಲ ಸೇರಿಸಿದ್ರೆ ಕೊಬ್ಬರಿ ಜಾಸ್ತಿ ಆಗಿಬಿಡ್ತದೆ. ಸ್ವಲ್ಪ ಕೊಬ್ಬರಿ ಕೊಬ್ಬರಿ ಜಾಸ್ತಿ ಇದೆ ಸ್ನೇಹಿತರೆ, ನೋಡ್ಕೊಂಡು ಸೇರಿಸ್ಕೋಬೇಕು. ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಕೊಬ್ಬರಿ. ಇವಾಗ ನನ್ನ ಮಗಳಿಗೆ ಕರಿತೀನಿ. ಇವಾಗ ಇವಾಗ ಎರಡು ಕೈಯಿಂದ ಸೇ ಈ ಥರ ತಿರುಗಿಸಿ ತಿರುಗಿಸ್ಬಿಟ್ರೇ ಏನೋ ಚಂದ. ಏನಕ್ಕಂದ್ರೆ ಬುಡ ಬುಡ ಕೂಡಲ್ಲ ನೋಡಿರಿ. ನನ್ನ ಮಗಳಿಗೆ ಹಿಡ್ಲಕ್ಕೆ ಹಚ್ಚಿದ್ದೀನಿ. ಚಿಕನ್ ಮಸಾಲ ಚಿಕನ್ ಮಸ ಮಸಾಲ ಸೇರಿಸಿದ್ದೀನಿ ಸ್ನೇಹಿತರೆ. ಇವಾಗ ಚಿಕನ್ ಮಸಾಲ ಸೇರಿಸಾದ್ಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಮಗಳಿಗೆ ಹಿಡ್ಲಕ್ಕೆ ಹಚ್ಚಿದ್ದೀನಿ ಸ್ನೇಹಿತರೆ, ಅವ್ಳು ಹಿಡ್ಲಕ್ಕೆ ಬರ್ ಬರ್ಲತ್ತಿಲ್ಲ, ಆದರೂ ಪರವಾಗಿಲ್ಲ, ಗ್ರೇಟ್, ಇನ್ನು ನಾ ಹಿಡಿತಾ ಇದ್ದಾಳೆ ಚೆನ್ನಾಗಿ. ಇವಾಗ ಗರಂ ನೀರು ಇಷ್ಟು ಉಳಿಸ್ಕೊಂಡಿದ್ದೀನಿ ನೋಡ್ರಿ. ಇನ್ನು ಏನು ಗರಂ ನೀರು ಇಟ್ಕೊಂಡಿದ್ದೀವಲ್ಲ, ಆ ನೀರನ್ನೇ ಸೇರಿಸ್ಕೋಬೇಕು ಸ್ನೇಹಿತರೆ.
ತಿರುವ
ಇವಾಗ
ಬದ್ಮಾಸ್ ಇದೀನಿ, ಫೋನ್ ಕೊಡಲ್ ಕಡೆ ಹಿಡಿಯಲು ಹೋಗಿದ್ದೀನಿ.
ನೋಡಿರಿ, ಇಷ್ಟು ನಮಗೆ ಎಷ್ಟು, ನಾವು ಜಾಸ್ತಿ ಮಂದಿ ಇದ್ದರೆ ಜಾಸ್ತಿ ನೀರು ಸೇರಿಸ್ಕೋಬೋದು.
ಹ್ಮ್ ಹಾ
ನಾವು ನಾಲ್ಕೇ ಜನ ಇದ್ದೇವಲ್ಲ, ಎಷ್ಟು ಬರಾಬರ್ ಆಯ್ತದೆ ಅಂತ ಅಷ್ಟು ನೀರು ಸೇರಿಸ್ಕೊಂಡಿದ್ದೀನಿ ನಾನು.
ಇಲ್ಲ ಅದ್ರ ಕಡೆ ಹಂಗ ನಕ್ರ ಮಾತ
ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಕೊಂಡ್ಬಿಟ್ಟು ಮುಚ್ಚಾದಮೇಲೆ ನೋಡಿರಿ, ಇವಾಗ ಕ್ಲಿಯರ್ ಕಾಣಿಸ್ತಾ ಇದೆ ನೋಡ್ರಿ.
ಅದೇ ತಕ ಹೇಳಲ್ ಬಿ ನಿಮಗ.
ಇಷ್ಟು ಉಳಿಸ್ಕೊಂಡ್ಬಿಟ್ಟಿದ್ದೀನಿ ಕೊಬ್ಬರಿ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಟ್ಟು ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಟ್ರೆ ರೆಡಿ ಚಿಕನ್. ಇವಾಗ ಊಟಕ್ಕೆ ಕೊಡ್ತೀನಿ ಸ್ನೇಹಿತರೆ. ಇವಾಗ ಹತ್ತು ನಿಮಿಷ ಆದಮೇಲೆ ಇವಾಗ ನೋಡಿರಿ, ಈ ಥರ ಲುಕ್ಕು ಚಿಕನ್. ಒಂದು ಏಳೆಂಟು ರೊಟ್ಟಿ, ಉಳ್ಳಾಗಡ್ಡಿ ಮತ್ತು ನಿಂಬು ಕೊಯ್ ಕಟ್ ಮಾಡಿಟ್ಟಿದ್ದೀನಿ. ಇವಾಗ ರೈಸ್ ತೋರಿಸ್ತೀನಿ ನಿಮಗೆ ನೋಡಿರಿ.
ಇರಲ್ಲ ಹೇಳಕಿನ ಹೋದಾಗ ಹೋಗಿದಾನೆ ದುಕಾನ್ದಾಗೆ ಹೋಗಿ ಬಂದಿದ ಮನಿಗೆ ಹೋಗಿ.
ತಗೋಬೇಕು ಸ್ನೇಹಿತರೆ ಕುಕ್ಕರ್, ಇದು ಕೂಡ ಖರಾಬಾಗಿದೆ.
ಮನ್ಯಾಗ ನಾ ಬೇಕಂತ ಹೋಗಿಲ್ಲ ಪಾರಕಲ್ಲ ಸುಮ್ಮನೆ.
ಚೆನ್ನಾಗಿದೆ, ಆದರೆ ಇದಿಷ್ಟು ಕೊಂಡಿ ಇಷ್ಟೇ ಹೋಗ್ಯದ, ಅದ್ರ ಸಲುವಾಗಿ ಹಂಗೆ ಹಾಗೆ ಯೂಸ್ ಮಾಡ್ತಾಯಿದ್ದೀನಿ ನೋಡ್ರಿ. ಊಟಕ್ಕೆ ಕುಂತಿದ್ದೀನಿ, ಮಕ್ಕಳು ಕೂಡ ಕುಂತಿದ್ದಾರೆ.
ತೋರ್ಸ್ಲಾ ನಿಮಗೆಲ್ಲ?
ಅವ್ರಿಗೆ ಊಟಕ್ಕೆ ಕೊಡ್ತೀನಿ ಸ್ನೇಹಿತರೆ. ಪ್ಲೀಸ್ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್ ಮಾಡ್ರಿ ತಂಗಿ.
ಬಾಯ್.